ಉತ್ತರವನ್ನ ಕೇಳೋಕೆ ತಾಳ್ಮೆ ಇಲ್ಲದವರು ಹಾಗೂ ಧೈರ್ಯವಿಲ್ಲದವರು ಪ್ರಶ್ನೆಯನ್ನ ಯಾವುದೇ ಕಾರಣಕ್ಕೂ ಕೇಳೋಕೆ ಹೋಗ್ಬಾರ್ದಂತೆ. ಅಮಿತ್ ಶಾ ಅಬ್ಬರ ಅಂತಾರಲ್ಲ, ಅದಕ್ಕೆ ಅಬ್ಬರ ಅನ್ಬೇಕು, ಗುಡುಗು ಅನ್ಬೇಕು, ರುದ್ರ ತಾಂಡವ ಅನ್ಬೇಕು. ಆ ಮಾತುಗಳೇ ನಿನ್ನೆ ರಾಹುಲ್ ಗಾಂಧಿ ಹಾಗೂ ವಿಪಕ್ಷದವ್ರನ್ನೆಲ್ಲ ಅಲ್ಲಿಂದ ಜೂಟ್ ಹೇಳೋ ಥರ ಮಾಡ್ತು. ಅದೊಂದು ಗಟ್ಟಿಯಾದ ಧ್ವನಿಗೆ ರಾಹುಲ್ ಗಾಂಧಿ ಅವರು ರಾತ್ರಿಯೆಲ್ಲ ನಿದ್ದೆ ಮಾಡದೇ ಇದ್ರು ಕೂಡ ಅಚ್ಚರಿ ಇಲ್ಲ. ನಮ್ಮ ರಾಹುಲ್ ಗಾಂಧಿ ಅವರಿಗೆ ಈ ಯಾತ್ರೆ ಅನ್ನೋದು ತುಂಬಾ ಇಷ್ಟವಾದ ಒಂದು ಕೆಲಸ ಅಂತ ಅನ್ಕೋತೀನಿ. ಇದರ ಜೊತೆ ಜೊತೆಗೆ ಅವರು ಇನ್ನೊಂದು ಯಾತ್ರೆಯನ್ನ ಭಯಂಕರ ಮಾಡ್ತಾರೆ, ಅದು ವಿದೇಶಿ ಯಾತ್ರೆ. ಇಂಥ ವಿಪಕ್ಷ ನಾಯಕರನ್ನು ಪಡೆದ ಭಾರತವೇ ಧನ್ಯವೋ ಅಥವಾ ನರೇಂದ್ರ ಮೋದಿ ಅವರೇ ಧನ್ಯವೋ ಅನ್ನೋ ಪ್ರಶ್ನೆಯನ್ನು ನಾವು ಕೇಳ್ಕೋಬೇಕಾಗತ್ತೆ. ಜೈ ಶ್ರೀರಾಮ್. ನಾನು Ajit Boppanahalli. Welcome to Hosadigantha Digital. ಈ ಹಾವು ಚೇಳು ಭಯ ಇರೋರು ಕಾಡಿಗೆ ಹೋಗಬಾರ್ದಂತೆ, ಹಾಗೆ ಈಜು ಬರದೇ ಇರೋರು ನೀರಿಗೆ ಹಾರಬಾರ್ದಂತೆ. ಜೊತೆ ಜೊತೆಗೆ ಉತ್ತರವನ್ನು ಕೇಳೋಕೆ ತಾಳ್ಮೆ ಇಲ್ಲದವರು ಹಾಗೂ ಧೈರ್ಯವಿಲ್ಲದವರು ಪ್ರಶ್ನೆಯನ್ನು ಯಾವುದೇ ಕಾರಣಕ್ಕೂ ಕೇಳೋಕೆ ಹೋಗಬಾರ್ದಂತೆ. ಇದನ್ನೇ ಹೇಳ್ತಾ ಇದ್ದಾಗೆ ಯಾರಿಗೆ ಇದು ಟಾಂಗ್ ಅಂತ ನಿಮಗೆ ಅರ್ಥವಾಗಿರಬಹುದು. ಯಾಕೆಂದರೆ ನಿನ್ನೆಯ ಸೆಷನ್ನ ನೀವು ನೋಡಿರ್ತೀರ. ಖಂಡಿತ ಈ ಮಾತು ಹೇಳಿದ್ದು ರಾಹುಲ್ ಗಾಂಧಿ ಅವರಿಗೇನೆ. ಚಾಲೆಂಜಿಂಗ್ ಸ್ಟಾರು ಅಂತ ಅಂದ್ಕೊಂಡ್ಬಿಟ್ಟವ್ರೆ ಅವ್ರಿಗೆ ಅವ್ರನ್ನ. ಹಾಗಾಗಿ ಅವ್ರೇನು ಮಾಡಿದ್ರು, ನಮ್ಮ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರಿದ್ದಾರಲ್ಲ, ಅವರಿಗೆಲ್ಲ ಚಾಲೆಂಜ್ ಹಾಕೋಕೆ ಶುರು ಮಾಡಿದ್ರು. ಹಾಗೆ ಅವರ ಮಟ್ಟಿಗೆ ಅದು ದೊಡ್ಡ ದೊಡ್ಡ ಪ್ರಶ್ನೆಗಳು, ಅದನ್ನೆಲ್ಲ ಕೇಳೋಕ್ಕೆ ಶುರು ಮಾಡಿದ್ರು. ಈಗ SIR ಮಾಡ್ತಾ ಇದ್ದಾರಲ್ಲ, ಪರಿಷ್ಕರಣೆ ಆಗ್ತಾ ಇದೆಯಲ್ಲ ಮತದಾರ ಪಟ್ಟಿ, ಅದ್ರ ಬಗ್ಗೆ ಇವ್ರದ್ದು ಯಾವಾಗಲೂ ಚಕಾರ ಇದೆ. ಹಾಗಾಗಿ ಆ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ರು. ಆದರೆ ನಿನ್ನೆ ಅಮಿತ್ ಶಾ ಅಬ್ಬರ ಅಂತಾರಲ್ಲ, ಅದಕ್ಕೆ ಅಬ್ಬರ ಅನ್ಬೇಕು, ಗುಡುಗು ಅನ್ಬೇಕು, ರುದ್ರ ತಾಂಡವ ಅನ್ಬೇಕು. ಅದು ಮಾತುಗಳ ಅಥವಾ ಬಾಯಿಂದ ಹೋಗ್ತಾ ಇರೋದು ಸಿಡಿಗುಂಡುಗಳ ಅನ್ನೋ ಅನುಮಾನ ಬರೋ ಥರ ಇತ್ತು. ಆ ಮಾತುಗಳೇ ನಿನ್ನೆ ರಾಹುಲ್ ಗಾಂಧಿ ಹಾಗೂ ವಿಪಕ್ಷದವ್ರನ್ನೆಲ್ಲ ಅಲ್ಲಿಂದ ಜೂಟ್ ಹೇಳೋ ಥರ ಮಾಡ್ತು. ಅಂದರೆ ಅವರು ಸಭಾತ್ಯಾಗ ಅಂತ ಕರೀತಾರೆ, ಆದರೆ ಜನಸಾಮಾನ್ಯರು ಕಾಲಿಗೆ ಬುದ್ಧಿ ಹೇಳಿದ್ರು, ಪೇರಿ ಕಿತ್ಕೊಂಡು ಹೋದರು, ಹಾಗೆ ಟೆಂಟ್ ಕಿತ್ಕೊಂಡು ಹೋದರು, ಈ ಥರದಲ್ಲಿ ಮಾತಾಡ್ತಾರೆ. ಯಾಕೆಂದರೆ ಕೇಳಿದ ಪ್ರಶ್ನೆಗೆ ಉತ್ತರ ಬೇಕಲ್ಲ, ಉತ್ತರವನ್ನು ಕೇಳುವಂತಹ ತಾಳ್ಮೆ ಹಾಗೂ ಧೈರ್ಯ ಬೇಕಲ್ಲ, ಆದರೆ ಅದನ್ನು ಅವರು ಕೇಳಲಿಲ್ಲ. ನಮ್ಮ ರಾಹುಲ್ ಗಾಂಧಿ ಅವರು ಈ ನೀವು ಡಿಬೇಟಿಗೆ ಬನ್ನಿ, ಲೈವಲ್ಲಿ ಕೂರೋಣ, ಅದು ಇದು ಅಂತೆಲ್ಲ ಶುರು ಮಾಡಿದ್ರು. ಆಗ ಅಮಿತ್ ಶಾ ಅವರು ತುಂಬ ಏರು ಧ್ವನಿಯಲ್ಲಿ, ನನಗೆ ಇಂತಿಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ರಾಜಕೀಯದಲ್ಲಿ, ಈ ಸಂಸತ್ತೇನಿದೆಯಲ್ಲ ನೀವು ಹೇಳ್ದಂಗೆ ನಡೆಯೋದಿಲ್ಲ, ಇಲ್ಲೊಂದು ರೂಲ್ಸ್ ಇದೆ, ಅದ್ರ ಪ್ರಕಾರ ನಡೆಯುತ್ತೆ, ನಾನು ಏನು ಮಾತಾಡಬೇಕು ಅನ್ನೋದನ್ನು ನೀವು ನಿರ್ಧಾರ ಮಾಡೋಕ್ಕೆ ಆಗೋದಿಲ್ಲ ಅಂತ ಜೋರಾಗಿ ಅಬ್ಬರಿಸಿದರು. ಪಾಪ ರಾಹುಲ್ ಗಾಂಧಿ ಅವರು ಅದು ಯಾವುದೋ ಉಮೇದಿಯಲ್ಲಿ ಚಾಲೆಂಜ್ ಹಾಕಿದ್ರೋ ಏನೋ, ಆದರೆ ಅಮಿತ್ ಶಾ ಅವರ ಕೂಗಾಟಕ್ಕೆ, ಅದೊಂದು ಗಟ್ಟಿಯಾದ ಧ್ವನಿಗೆ ರಾಹುಲ್ ಗಾಂಧಿ ಅವರು ರಾತ್ರಿಯೆಲ್ಲ ನಿದ್ದೆ ಮಾಡದೇ ಇದ್ದರೂ ಕೂಡ ಅಚ್ಚರಿ ಇಲ್ಲ.
ನಮ್ಮ ರಾಹುಲ್ ಗಾಂಧಿ ಅವರಿಗೆ ಈ ಯಾತ್ರೆ ಅನ್ನೋದು ತುಂಬ ಇಷ್ಟವಾದ ಒಂದು ಕೆಲಸ ಅಂತ ಅಂದ್ಕೋತೀನಿ. ಯಾಕಂದರೆ ಶತಾಯಗತಾಯ ಈ ಲೋಕಸಭೆಯನ್ನು ಗೆಲ್ಲೇಬೇಕು ಅಂತ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಭಾರತ ಜೋಡೋ ಯಾತ್ರೆ ಮಾಡ್ತೀನಿ ಅಂತ ಶುರು ಮಾಡಿದ್ರ. ಹಾಗೆ ಅದನ್ನು ಮುಗಿಸಿದ್ರು ಕೂಡ. ಕೆಲವೊಂದು ರಾಜ್ಯಕ್ಕೆ ಹೋದರು, ಕೆಲವೊಂದು ರಾಜ್ಯವನ್ನು ಮಿಸ್ ಮಾಡಿದ್ರು. ಯಾವೆಲ್ಲ ರಾಜ್ಯದಲ್ಲಿ ಚುನಾವಣೆ ಇದೆಯೋ ಆ ರಾಜ್ಯಕ್ಕೆ ಒಂದೆರಡು ರಾಜ್ಯಗಳನ್ನ ಸ್ಕಿಪ್ ಮಾಡಿ ಅಲ್ಲಿ ಹೋಗಿ ಭಾರತ ಜೋಡೋ ಯಾತ್ರೆಯನ್ನು ಮಾಡಿದ್ರು. ಪರಿಣಾಮ ಅವರು ಅವರೊಂದು ತುಂಬ ಶ್ರಮದಿಂದ ಪ್ರಧಾನಮಂತ್ರಿಯಾಗಿ ಮತ್ತೆ ನರೇಂದ್ರ ಮೋದಿ ಆಯ್ಕೆಯಾದರು ಬೇರೆ. ಆಮೇಲೆ ಏಕತಾ ಯಾತ್ರೆ ಅಂತ ಒಂದು ಶುರು ಮಾಡಿದ್ರು. ಅಬ್ಬಬ್ಬ ಅಬ್ಬಬ್ಬ, ಅದೇ ಹೇಳಿದ್ನಲ್ಲ, ಯಾತ್ರೆ ಅಂದರೆ ಒಂಥರ ಜಾತ್ರೆ ಅಷ್ಟೇ ಖುಷಿ ಪಡ್ತಾರೆ ರಾಹುಲ್ ಗಾಂಧಿ ಅವರು. ಇದರ ಜೊತೆ ಜೊತೆಗೆ ಅವರು ಇನ್ನೊಂದು ಯಾತ್ರೆಯನ್ನು ಭಯಂಕರ ಮಾಡ್ತಾರೆ, ಅದು ವಿದೇಶಿ ಯಾತ್ರೆ. ಇಲ್ಲಿ ಸೆಷನ್ ನಡೀತಾ ಇದೆಯಾ, ಆದರೆ ರಾಹುಲ್ ಗಾಂಧಿ ಅವರು ಒಂದೆರಡು ಪ್ರಶ್ನೆಗಳನ್ನು ಕೇಳ್ದಂಗೆ ಮಾಡಿ ಇನ್ನೇನು ಉತ್ತರನೇ ಬಂದಿಲ್ಲ. ಆ ಉತ್ತರ ಬರೋದ್ರೊಳಗೆ ಜರ್ಮನಿಗೆ ವಿಮಾನ ಹತ್ತುಬಿಟ್ಟಿದ್ದಾರೆ. ಕೆಳಗಡೆ ಇರೋ ಎಲ್ಲ ಅವರ ಟೋಳಿ ಇದೆಯಲ್ಲ, ಕಾಂಗ್ರೆಸ್ನ ಎಲ್ಲ ನಾಯಕರಿಗೆ ಟಾಟಾ ಬಾಯ್ ಬಾಯ್ ಎಂದು ಹೋಗಿದ್ದಾರೆ. ಸೊ ಇಲ್ಲಿ ವಿಪಕ್ಷ ನಾಯಕನಾಗಿ ದೇಶದ ಸಮಸ್ಯೆಗಳನ್ನು ಎತ್ತಿ ಹಿಡಿಬೇಕು, ಮೋದಿ ಸರ್ಕಾರದ ಏನು ವಿಫಲತೆಗಳನ್ನು ಅಲ್ಲಿ ಪ್ರಶ್ನೆ ಮಾಡಬೇಕು, ಅದನ್ನು ಅಲ್ಲಿ ಸಂಸತ್ತಲ್ಲಿ ಸದನದಲ್ಲಿ ಇಡಬೇಕು. ಆದರೆ ಇವರು ಬರ್ತಾರೆ, ಎರಡು ಪ್ರಶ್ನೆ ಕೇಳ್ತಾರೆ, ಉತ್ತರ ಬರೋದ್ರೊಳಗೆ ಸಭಾತ್ಯಾಗ ಮಾಡ್ತಾರೆ, ಹಾಗೆ ವಿಮಾನ ಹತ್ತಿ ವಿದೇಶ ಯಾತ್ರೆಯನ್ನು ಕೈಗೊಳ್ತಾರೆ. ಇಂಥ ವಿಪಕ್ಷ ನಾಯಕರನ್ನು ಪಡೆದ ಭಾರತವೇ ಧನ್ಯವೋ ಅಥವಾ ನರೇಂದ್ರ ಮೋದಿ ಅವರೇ ಧನ್ಯವೋ ಅನ್ನೋ ಪ್ರಶ್ನೆಯನ್ನು ನಾವು ಕೇಳ್ಕೋಬೇಕಾಗತ್ತೆ. ರಾಹುಲ್ ಗಾಂಧಿ ಅವರು ಚಾಲೆಂಜ್ ಮಾಡಿದ್ದು ಏನೋ ಅದು ಅವರು ಕೇಳಬಾರ್ದು ಅಂತ ಅಲ್ಲ, ಅವರು ಖಂಡಿತವಾಗಿಯೂ ವಿಪಕ್ಷ ನಾಯಕನಾಗಿ ಪ್ರಶ್ನೆಗಳನ್ನು ಕೇಳಲೇಬೇಕಾಗತ್ತೆ, ಉತ್ತರವನ್ನು ಆಡಳಿತ ಪಕ್ಷದಿಂದ ತೆಗೆಸಲೇಬೇಕಾಗತ್ತೆ. ಆದರೆ ಅರ್ಥವಿಲ್ಲದ ಪ್ರಶ್ನೆಗಳನ್ನು ಕೇಳಿದ್ರೆ ಯಾರಿಗೆ ತಾನೇ ಕೋಪ ಬರಲ್ಲ. ಅದಕ್ಕಾಗಿಯೇ ಅಮಿತ್ ಶಾ ಅವರು ಅಲ್ಲೇ ನಿಂತಲ್ಲೇ ಸಾಕಷ್ಟು ಕೌಂಟ್ರ್ಗಳನ್ನು ಕೊಟ್ಟರು. ವೋಟ್ ಚೋರಿ ವೋಟ್ ಚೋರಿ ಅಂತ ಮಾತಾಡಿದ್ರಲ್ಲ, ಅದೇ ಹರಿಯಾಣದ ವಿಚಾರಕ್ಕೆ ನಾನು ಒಂದೇ ಮನೆಯಲ್ಲಿ ಇಂತಿಷ್ಟು ವೋಟ್ ಚೋರಿ ಆಗಿದೆ, ಒಂದೇ ಅಡ್ರೆಸ್ಸಲ್ಲಿ ಇಷ್ಟು ವೋಟ್ ಇದೆ ಅನ್ನೋದನ್ನು ಎಕ್ಸ್ಪೋಸ್ ಮಾಡಿದ್ದೆ ಅಂತೆಲ್ಲ ರಾಹುಲ್ ಗಾಂಧಿ ಅವರು ಮಾತಾಡಿದ್ರಲ್ಲ, ಆಗ ಅಮಿತ್ ಶಾ ಅವರು 3 ವೋಟ್ ಚೋರಿಗಳ ಎಕ್ಸಾಂಪಲ್ನ ಕೊಟ್ಟಿದ್ದು ನಿಮಗೆ ಗೊತ್ತಿರಬಹುದು. ರಾಯಬರೇಲಿಯಲ್ಲಿ ವೋಟ್ ಚೋರಿ ವ್ಯವಹಾರದಿಂದಲೇ ಇಂದಿರಾ ಗಾಂಧಿ ಅವರು ಗೆದ್ದಿದ್ದು ಅನ್ನೋದನ್ನು ನೆನಪು ಮಾಡಿಕೊಟ್ರು. ಹಾಗೆ ಭಾರತದ ಮೊಟ್ಟ ಮೊದಲ ವೋಟ್ ಚೋರಿ ಅನ್ನೋದು ಸ್ವಾತಂತ್ರ್ಯದ ಬಳಿಕ ಪ್ರಧಾನಿ ಯಾರಾಗಬೇಕು ಅಂತ ಅಲ್ಲಿ ಒಂದು ಕಾಂಗ್ರೆಸ್ನ ಒಂದಿಷ್ಟು ಘಟಕಗಳು ವೋಟ್ ಹಾಕ್ತಾವಲ್ಲ, ಸರ್ದಾರರಿಗೆ ಬಂದ ವೋಟಿಗೂ ನೆಹರು ಅವರಿಗೆ ಬಂದ ವೋಟಿಗೂ ಎಷ್ಟೊಂದು ವ್ಯತ್ಯಾಸ ಇತ್ತು. ಆದರೆ ಗೆದ್ದಿದ್ದು ಯಾರು, ಪ್ರಧಾನಿ ಆಗಿದ್ದು ಯಾರು? ನೆಹರು ಅವರು. ಅದು ಭಾರತದ ಮೊದಲ ವೋಟ್ ಚೋರಿ ಅನ್ನೋದನ್ನು ನೆನಪು ಮಾಡಿದ್ರು. ಹಾಗೆ ಸೋನಿಯಾ ಗಾಂಧಿ ಅವರ ವಿಚಾರವನ್ನು ಕೂಡ ನೆನಪು ಮಾಡೋದನ್ನು ಅಮಿತ್ ಶಾ ಅವರು ಮರೀಲಿಲ್ಲ. ಬಹುಶಃ ಇದೆಲ್ಲವೂ ಕೂಡ ನಮ್ಮ ರಾಹುಲ್ ಗಾಂಧಿ ಅವರಿಗೆ ಈ ಗಂಟ್ಲು ಬೇನೆ ಆದವರಿಗೆ ಬಿಸಿ ಬಿಸಿ ಶುಂಠಿ ಕಷಾಯ ಕೊಟ್ಟರೆ ಒಂಥರ ಹಿಂಸೆ ಆಗುತ್ತಲ್ಲ, ಆ ಥರ ಆಗಿರ್ಬೋದು. ಹಾಗಾಗಿ ಅವರು ಇಲ್ಲಿ ಜಾಸ್ತಿ ದಿವಸ ಇದ್ಬಿಟ್ರೆ ಸಮಸ್ಯೆ ಆಗ್ಬಿಡುತ್ತೆ ಅಂತ ಜರ್ಮನಿಗೆ ಹೋಗಿರ್ಬೋದೇನೋ. ಅಲ್ಲ, ನಾನು ಕೇಳೋದು ಈಗ ಈ ಥರದೊಂದು ಸೆಷನ್ ಇರುತ್ತೆ ಅಂತ ಒಂದು ವಾರದ ಹಿಂದೆ ಏನು ಫಿಕ್ಸ್ ಆಗೋದಿಲ್ಲ, ಅದು ಮುಂಚೆನೇ ಫಿಕ್ಸ್ ಆಗಿರುತ್ತೆ. ಹಾಗಾಗಿ ಈ ಸೆಷನ್ಗಿಂತ ವಿಪಕ್ಷ ನಾಯಕನಿಗೆ ಇನ್ಯಾವ ದೊಡ್ಡ ಕೆಲಸ, ಮುಖ್ಯವಾದ ಕೆಲಸ ಏನಿರುತ್ತೆ? ವಿದೇಶ ಯಾತ್ರೆ ಅಷ್ಟೊಂದು ಇಂಪಾರ್ಟೆಂಟಾ? ಅಲ್ಲಿ ಯಾವ ಘನಂದಾರಿ ಕೆಲಸಕ್ಕೆ, ಯಾವ ಪುರುಷಾರ್ಥಕ್ಕೆ ರಾಹುಲ್ ಗಾಂಧಿ ಅವರು ಹೋಗಿದ್ದಾರೆ? ಅಲ್ಲಿ ಒಂದಿಷ್ಟು NRIಗಳನ್ನು ಮೀಟ್ ಮಾಡೋದಿದೆಯಂತೆ, ಅಲ್ಲಿ ಒಂದಿಷ್ಟು ಮೀಟಿಂಗ್ಗಳನ್ನು ಮಾಡೋದಿದೆಯಂತೆ. ಖಂಡಿತವಾಗಿಯೂ ಕೂಡ ಅಲ್ಲಿಯೂ ಭಾರತದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಸಂವಿಧಾನದ ಆಶಯಗಳ ವಿರುದ್ಧ ಎಲ್ಲ ಹೋಗ್ತಾ ಇದೆ, ಸಂವಿಧಾನದ ಆಶಯಗಳನ್ನು ಸಾಯಿಸಿಬಿಟ್ಟಿದ್ದಾರೆ, ಇನ್ನು ಗೋರಿಗಟ್ಟದೊಂದು ಬಾಕಿ ಇದೆ, ಅಲ್ಲಿ ನರೇಂದ್ರ ಮೋದಿ ಅವರು ಹಿಟ್ಲರ್ ಥರ ಆಡ್ತಿದ್ದಾರೆ, Bharat dead economy, Bharat economy ಉದ್ಧಾರ ಆಗೋಕ್ಕೆ ಸಾಧ್ಯನೇ ಇಲ್ಲ, ನಮಗೆ ಅಮೇರಿಕದವರು ಸುಂಕ ಜಾಸ್ತಿ ಮಾಡ್ತಿದ್ದಾರೆ, ಈ ಥರದ ಭಾರತಕ್ಕೆ ಒಂದು ಡಿಫೇಮ್ ಮಾಡುವಂತಹ ಮಾತುಗಳನ್ನೇ ಅಲ್ಲಿ ಆಡಿ ಬಂದರೂ ಕೂಡ ಅಚ್ಚರಿ ಇಲ್ಲ. ಆದರೆ ತುಂಬ ಖುಷಿಯಾಗಬಹುದು ಯಾರಿಗೆ? ರಾಹುಲ್ ಗಾಂಧಿಯವರು ಬರ್ತಾ ಇದ್ದಾರೆ ಅಂದರೆ ಜರ್ಮನಲ್ಲಿರೋ ಜರ್ಮನ್ ಶೆಫರ್ಡ್ಗೆ ಖುಷಿಯಾಗದೇ ಇರುತ್ತಾ? ಖಂಡಿತ. ಮಾಲೀಕ್ ಬರ್ತಾ ಇದ್ದಾನೆ ಅಂದರೆ ಹಾಗೆ ಸುಮ್ಮನೆ ಬರ್ತಾನ, ಕೈಯಲ್ಲಿ ಬಿಸ್ಕೆಟು ಮೂಳೆ ತಗೊಂಡೇ ಬರ್ತಾನೆ ಅಂತ ಜರ್ಮನ್ ಶೆಫರ್ಡ್ ಒಂದು ಖುಷಿಯಾಗಿರಬಹುದು. ಆದರೆ ಭಾರತೀಯರು ಎಂಥ ದುರಂತ ವಿಪಕ್ಷ ನಾಯಕರನ್ನ ಪಡೆದಿದ್ದಾರೆ. ನಮ್ಮಲ್ಲಿ ಸಮಸ್ಯೆಗಳಿಲ್ವಾ? ಖಂಡಿತ ಇದೆ. ಮೋದಿ ಆಡಳಿತದಲ್ಲಿಯೂ ಲೂಪ್ ಹೋಲ್ಗಳಿಲ್ವಾ? ಖಂಡಿತ ಇದೆ. ಆದರೆ ಅದನ್ನು ಪ್ರಶ್ನೆ ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡು ಹಿಡಿಯಬೇಕಿದ್ದ, ಭಾರತೀಯರಿಗೊಂದು ನ್ಯಾಯವನ್ನು ಕೊಡಿಸಬೇಕಿದ್ದ ರಾಹುಲ್ ಗಾಂಧಿ ಅವರು ಜೋಡೋ ಯಾತ್ರೆ ಆಯಿತು, ಏಕತಾ ಯಾತ್ರೆ ಆಯಿತು, ಹಾಗೆ ಈಗ ವಿದೇಶ ಯಾತ್ರೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಸೊ ಅವರು ಭಾರತದಲ್ಲಿ ಇರೋದೇ ಕಮ್ಮಿ ಆಗಿಬಿಟ್ಟಿದೆ. ಮೋದಿಯವರು ಪ್ರಧಾನಿಯಾಗಿ ಬೇರೆ ಬೇರೆ ದೇಶದ ಜೊತೆಗೆ ಈ ವ್ಯವಹಾರ, ಒಪ್ಪಂದ ಸಾಕಷ್ಟು ವಿಚಾರಕ್ಕೆ ಓಡಾಡ್ತಾ ಇದ್ದಾಗ ಅದಕ್ಕೆ ಮಾತಾಡಿದ್ದ ಕಾಂಗ್ರೆಸ್ ಅವರು ಅವರ ಯುವರಾಜನ ವಿದೇಶ ಯಾತ್ರೆಗೆ ಮಾತ್ರ ಬಾಯಿಗೆ ಜಿಪ್ಪು, ಮಾತಿಲ್ಲ ಗಪ್ಚುಪ್ಪು, ಆ ಥರ ಕೂತು ಬಿಡ್ತಾರೆ. ಸೊ ರಾಹುಲ್ ಗಾಂಧಿ ಅವರೇ, ನಿಮಗೆ ಭಾರತ ಪ್ರಯಾರಿಟಿ ಆಗಿರಲಿ, ಬೇರೆ ದೇಶಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇಲ್ಲ. ಆದರೆ ಯಾವ ಕಾಲದಲ್ಲಿ ಹೋಗಬೇಕು, ಯಾವ ಟೈಮ್ ಇದು ಅನ್ನೋದನ್ನು ನೋಡ್ಕೊಂಡು ಹೋದರೆ ಜನರಿಗೆ ನಿಮ್ಮ ಮೇಲೆ ಒಂದು ಸ್ವಲ್ಪ ಜಾಸ್ತಿ ವಿಶ್ವಾಸ ಬಂದರೂ ಬರ್ಬೋದೇನೋ ಅನ್ನೋದು ನಂದೊಂದು ಆಶಯ. ಇನ್ನು ಯಾರೆಲ್ಲ hosadigantha digital ನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.